ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಕಾಯದೋಳ್ ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಳಕ್ಕೆ ಕುರುವಾಗಿ ದಾಯ ತೋರಿ ಸಮಸ್ತ ಭಕ್ತನೇ ಕಾಯವನು ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ.
ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ.
ಜಗದ್ಗುರು ಪಂಚಾಚಾರ್ಯ
ಮಹಾರಾಜ್ ಕಿ ಜೈ.
ಮಲ್ಲಿಕಾರ್ಜುನ ಮಹಾರಾಜ್ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗೇಶ್ವರ
ಕಿ ಜೈ. ಕಿ ಜೈ. ಮಹಾರಾಜ್ ಕಿ ಜೈ. ಶಿವ ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹದೇವ.
ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಾಃ. ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಪ್ರಥಮದಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನು, ಹಾನಗಲ್ಲ ಗುರುಕುಮಾರೇಶನನ್ನು, ಗದಗಿನ ಗಾನಯೋಗಿ ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಗುರುವರ್ಯರನ್ನು, ಸಜ್ಜಲ ಶ್ರೀ ಮಾತೆಯನ್ನು ಎನ್ರುನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಬಸವಾದಿ ಪ್ರಮತರಲ್ಲಿ ಭಕ್ತಿಯಿಂದ ಹಣೆಮಣೆದು ಎನ್ನ ವಿದ್ಯಾಗುರುಗಳು ದೀಕ್ಷಾಗುರುಗಳಾಗಿರುವಂಥ ತಪೋನಿಧಿ ಅನುಷ್ಠಾನ ಮೂರ್ತಿ ಶಟಸ್ಥಲ ಬ್ರಹ್ಮ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಆಳಂದ ನಂದವಾಡಗಿ ಜಾಲವಾದಿ ಪೂಜ್ಯರ ಶ್ರೀ ಚರಣಕಮಲದಲ್ಲಿ ಭಕ್ತಿಯಿಂದ ಹಣೆಮಣೆದು ಸುಕ್ಷೇತ್ರ ಗೌರಿಕೇದ ಮಹಾಮಹಿಮನಾಗಿರುವಂಥ ಎರಡನೆಯ ಶ್ರೀಶೈಲ ಅನ್ನುವ ಮಹಾಶಕ್ತಿಯನ್ನೇ ಪಡೆದುಕೊಂಡಿರುವಂಥ ಮಲ್ಲಿಕಾರ್ಜುನನ ಸನ್ನಿಧಾನದಲ್ಲಿ ಭಕ್ತಿಯಿಂದ ದೀರ್ಘದಂಡೋತ್ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಗೈದು ಗೌರಿಕೆಯ ಎರಡನೆಯ ಮಲ್ಲಿಕಾರ್ಜುನ ಸನ್ನಿಧಾನದಲ್ಲಿ ಸಾಗಿ ಬರುವಂಥ ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗೇಶ್ವರರ ಪುರಾಣವನ್ನು ಭಕ್ತಿಯಿಂದ ಮಸ್ತಕದ ಮೇಲೆ ಹೊತ್ತುಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರುವಂಥ ವೇದಮೂರ್ತಿ ಕೈಲಾಸಯ್ಯ ಮಹಾಸ್ವಾಮಿಗಳವರಲ್ಲಿ ಕೂಡ ಭಕ್ತಿಯಿಂದ ನಮಸ್ಕರಿಸಿ ನಮಗೆ ಸಂಗೀತ ಸುಧೆಯನ್ನು ಉಣಬಡಿಸುತ್ತಲಿರುವಂಥ ಸಂಗಮೇಶ್ ಗವಾಯಿಗಳವರಲ್ಲಿ ಕೂಡ ಭಕ್ತಿಯ ಶರಣು ಸಮರ್ಪಣೆಯನ್ನು ಗೈದು ನಾಬಲ ತಾಬಲ ಅನ್ನುವ ಹಾಗೆ ತಬಲಾ ಚತುರರಾಗಿರುವಂಥ ಪಂಚಾಕ್ಷರಿಯವರಲ್ಲಿ ಕೂಡ ಭಕ್ತಿಯ ಶರಣು ಸಮರ್ಪಣೆಯನ್ನು ಗೈದು ನಿತ್ಯ ಪದ್ಧತಿಗನುಗುಣವಾಗಿ ನಮ್ಮೆದರಿಗೆ ಪುರಾಣವನ್ನು ಆಲಿಸುವುದಕ್ಕಾಗಿ ನಂದಿಯ ರೂಪದೊಳಗೆ ಕುಂತುಕೊಂಡಿರುವಂಥ ಹಿರೇಮಠದ ಸ್ವಾಮಿಗಳವರಲ್ಲಿಯೂ ಕೂಡ ಭಕ್ತಿಯ ಶರಣು ಸಮರ್ಪಣೆಯನ್ನು ಗೈದು ಅವರಿವರೆನ್ನದೇ ಸಮಸ್ತ ಗೌರ್ಕೆ ಗ್ರಾಮದ ಗುರಿಹಿರಿಯರೇ, ಸುತ್ತ ಮುತ್ತಲಿನ ಗ್ರಾಮದಿಂದ ಆಗಮಿಸಿರುವಂಥ ಗುರಿಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಒಳೆಯುವಂಥ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಶಿವಸ್ವರೂಪಿಗಳೇ, ಪ್ರತಿದಿನದ ಪದ್ಧತಿಯಂತೆ ಎರಡನೆಯ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಸನ್ನಿಧಾನದಲ್ಲಿ ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗೇಶ್ವರರ ಪುರಾಣವನ್ನು ಆಲಿಸುವುದಕ್ಕಿಂತ ಮುಂಚೆ ನಾವು ನೀವೆಲ್ಲ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡುವಂಥವರಾಗೋಣ. ಗವಾಯಿಗಳವರು ಪ್ರಾರ್ಥನೆಯನ್ನು ಹೇಳ್ತಾರೆ, ತಾವೆಲ್ಲರೂ ಸೇರಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆ ಆದ ತದನಂತರ ಮಹಾಮಹಿಮನ ಪುರಾಣವನ್ನು ನೋಡುವಂಥವರಾಗೋಣ. ಗವಾಯಿಗಳವರಿಂದ ಪ್ರಾರ್ಥನೆ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ, ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ. ಅಮೃತ ಪರಮಾಮೃತ
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಸಾವು ನೋವಿಗೆ ದಾರಿ ತೋರುವ ನಿತ್ಯ ನೂತನದಮೃತ.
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 ಮನದ ಮೈಲಿಗೆ ತೊಳೆಯುವಂತ, ಮನದ ಮೈಲಿಗೆ ತೊಳೆಯುವಂತ ಮಂಗಲದ ಮಹದಮೃತ. ಅಮೃತ ಪರಮಾಮೃತ
ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ. ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ. ಭಕ್ತಿಯೇ ಭಕ್ತ್ಯಾಮೃತ, ಜ್ಞಾನವೇ ಜ್ಞಾನಾಮೃತ.
ಭಕ್ತಿಯೇ ಭಕ್ತ್ಯಾಮೃತ, ಜ್ಞಾನವೇ ಜ್ಞಾನಾಮೃತ.
ಭಕ್ತಿಯೇ ಭಕ್ತ್ಯಾಮೃತ, ಜ್ಞಾನವೇ ಜ್ಞಾನಾಮೃತ.
ಭಕ್ತಿಯೇ ಭಕ್ತ್ಯಾಮೃತ, ಜ್ಞಾನವೇ ಜ್ಞಾನಾಮೃತ.
ಭಕ್ತಿ ಜ್ಞಾನ ವೈರಾಗ್ಯದ, ಭಕ್ತಿ ಜ್ಞಾನ ವೈರಾಗ್ಯದ ಕಲಿಸುವ ಜೀವಾಮೃತ. ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ. ಅಮೃತ ಪರಮಾಮೃತ
ಸಿದ್ಧಲಿಂಗರ ಚರಿತಾಮೃತ.
ಅಷ್ಟವರ್ಣ ಪಂಚಾಚಾರ ಆರು ಸ್ಥಳಗಳದಮೃತ.
ಅಷ್ಟಾವರಣ ಪಂಚಾಚಾರ್ಯ ಆರು ಸ್ಥಳಗಳದಮೃತ.
ಅಷ್ಟವರ್ಣ ಪಂಚಾಚಾರ ಆರು ಸ್ಥಳಗಳದಮೃತ.
ಅಷ್ಟಾವರಣ ಪಂಚಾಚಾರ್ಯ ಆರು ಸ್ಥಳಗಳದಮೃತ.
ಶ್ರೇಷ್ಠ ಕಾಯಕ ದಾಸೋಹದ, ಶ್ರೇಷ್ಠ ಕಾಯಕ ದಾಸೋಹ ಕಲಿಸುವ ಜೀವಾಮೃತ. ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ. ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ. ಸಿದ್ಧಲಿಂಗರ ಚರಿತಾಮೃತ. ಸಿದ್ಧಲಿಂಗರ ಚರಿತಾಮೃತ. ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ. ಲಚ್ಚಾಣ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ. ಶ್ರೀ ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ ಜಯ. ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ. ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ.